ಅವ್ವ, ಯಾಕೆ ಬರಕ್ ಹೋದೆ? ನಾನೇ ಬರೋನಲ್ಲ.
ಇನ್ನೇನು ಮಾಡೋದಪ್ಪ, ನಮ್ಗೆ ಆಚಾರ ಸರಿ ಇಲ್ವಲ್ಲ, ಅದಕ್ಕೆ ಬಂದೀನಿ.
ಅವ್ವ, ಏನಾಯ್ತು ನಿನಗೆ? ದೆಕ್ಕಂಗಾಡ್ತಾ ಕೂತಿದ್ದಿ?
ಏನಾಡರ್ಲೆ ಅದಕ್ಕೆ ವೇಣು ಮನೆಗೆ ಹೊಡೆದಿದ್ದಿ ನೀನು? ಯಾಕೆ ಹೊಡೆದಿದ್ದಿ? ಬುದ್ಧಿ ಬೇಡ ನಿನಗೆ? ಓ ಒಳ್ಳೆ ಹೆಂಗಾಡ್ತಾ ನೋಡು.
ಓ, ಹೊಡಿದಾನೆ ಮತ್ತೆ ಅವಳನ್ನ ಯಾರು ಇಲ್ಲಿ ಬಂದಿಲ್ಲಿ ಕೆಲಸ ಮಾಡೋಣ ಕೇಳ್ಕೊ ಅಂತ ಹೇಳಿದರು. ಹೇಳಿದ್ದ ನಾನು ಕೇಳ್ಕವ ನೀನು ಅಂತ. ಹೆಂಗೆ ಆಡ್ತಾಳ ಗೊತ್ತಾ ಅವತಾರವ?
ಏನ್ ಕೆನ್ಕಕ್ ಬಂದಿದ್ಲು? ಮಾತಾಡ್ಸಕ್ ಬಂದಿದ್ಲೇನೋ? ಮಾತಾಡ್ಬಿಟ್ಟಿದ್ರೆ ಏನಾಯ್ತಿತ್ತು? ದೆಕ್ಕಂಗಡಿಲ್ಲ ಮಗ ನೀನು. ಚಂದ ನೀನು ಆಡ್ತಿರೋ ಆಟಗಳು ಹಾಂ ಗೊತ್ತೋ ಗೊತ್ತಿಲ್ಲ ನೀ ಏನೋ ಹಣೆ ಬರದಲ್ಲಿ ಅವಳು ನೀನು ಇರ್ತೀಯನೋ ಬರ್ದಿತ್ತೇನೋ ಹೆಂಗೋ. ಎರಡನೇ ಮದುವೆ ಆಗಿದೆಯಾ ನೀನು? ಹಾಂ, ನೀನು ಅಚ್ಚುಕಟ್ಟಾಗಿ ಅವಳನ್ನ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಇರುವಂತ ನಾನು ನಿರ್ಸತಿ ಹೇಳಿದ ನಿನಗೆ. ಯಾಕೆ ಹಿಂಗೆ ಆಡ್ತಾ ನೀನು? ಈಗ ಏನಾದ್ರು ಸೌಭಾಗ್ಯ ನಾವು ಅವ್ನು ಕೊಟ್ಟು ಮುನ್ಸ್ಕಟ್ಕೊಂಡಿದ್ದಾಳೆ. ಆ ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಅವಳೇ ಸುಮ್ಮನೆ ಅವಳೆ, ನೀನೇ ಅಂಗಡಿ ನೀನು ಏನಂತೆ? ಏನು ಏನು ತಪ್ಪು ಮಾಡಕ್ಕೆ ಬಂದಿದ್ಲ ಅವಳು? ಹಾಂ, ಏನು ಒಡೆಯಕ್ಕೆ ಬಂದಿದ್ಲ, ಬಡಿಯಕ್ಕೆ ಬಂದಿದ್ಲ, ಬೈಯಕ್ಕೆ ಬಂದಿದ್ಲ, ಆಡಕ್ಕೆ ಬಂದಿದ್ಲು? ಊಟ ಮಾಡಕ್ಕೆ ಕರೆಯಕ್ಕೆ ಬಂದ್ರೆ ನೀನು ಹೊಡ್ದಿ ಮಕ ಮುಸುಡೆ ಊದಿಸ್ ಕಳ್ಸಿದ್ಯಲ್ಲ, ಸರಿಯಾ ನಿನ್ ಬುದ್ಧಿ ಕಲ್ತಿರೋದು? ಹಿಂಗೆಲ್ಲ ನಿನ್ ಬುದ್ಧಿ ಕಲಿ ಕಲ್ತಿರೋದು ನೀನು ಕಲಿಯೋದು ಚಂದವಲ್ಲ ನೀನು ಕಲ್ತಿರೋ ಬುದ್ಧಿ. ನಮ್ಮನ್ನ ಯಾಕೆ ನಿಮ್ದಾಗಿದ್ದರು ಅಂತ ಹಿಂಗೆ ಆಡ್ತಾ ಇದೀ? ಯಾಕೆ ಮಕ ಮುಸುಡಿ ಊದೋಗಂಗೆ ಹೊಡ್ದಿದ್ಯಲ್ಲ ನೀನು?
ನಾನು ಅವತ್ತು ಅದನ್ನೇ ಹೇಳಿದ್ದು, ಇವತ್ತು ಅದನ್ನೇ ಹೇಳ್ತಾ ಇರೋದು. ನನಗೆ ಅವ್ಳು ಕಂಡ್ರೆ ಇಷ್ಟ ಇಲ್ಲ ಕಣವ. ನೀನು ಬಲವಂತಕ್ಕೆ ನಾನು ಒಪ್ಕೊಂಡು ತಾಲಿ ಕಟ್ಟಿದ್ದು ಅಷ್ಟೇ. ನಂಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ. ನನ್ನ ಸೌಭಾಗ್ಯಂಗೆ ಮೋಸ ಮಾಡಕ್ಕಿಲ್ಲ.
ಸೋಬಾಗ ಹಿಂಗೆ ಮೋಸ ಮಾಡಕ್ಕಿಲ್ಲ? ನಾನು ಸಾವಿರ ಹೇಳ್ತೀನಿ, ನೀನು ಯಾಕೆ ತಾಲಿ ಕಟ್ತೆ ನೀನು? ಯಾಕೆ ಕಟ್ತೆ ನೀನು? ನಾನು ಬಿಲ್ಕುಲ್ ನನ್ನ ಮದುವೆ ಹಾಕಿಲ್ಲ ಅನ್ಬೇಕಾಗಿತ್ತು ನೀನು. ಅವತ್ತು ತಾಲಿ ಕಟ್ಬಿಟ್ಟು ಇವತ್ತು ಮಾತಾಡ್ಸಂಗಿಲ್ಲ ಮುಟ್ಟಂಗಿಲ್ಲ ಅಂದ್ರೆ ಹೆಂಗೆ ನೀನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ? ನಿಮ್ಮ ಅತ್ತೆ ನೋಡಿದ್ರೆ ನ್ಯಾಯ ಕೊಡ್ತೀನಿ, ಅಲ್ಲಿ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಕುಂತವಳಲ್ಲ, ಹೆಂಗ್ಲ ಮಾಡೋದು? ಹೆಂಗೆ ಮಾಡೋದು ಹೇಳು ನೀನು. ನೀನು ಬಾರಿ ಇಟ್ಟಾಕ.
ಏನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಬಿಡವ, ನಾನು ನೋಡ್ತೀನಿ ಅದೇನು ಮಾಡಳು. ನಮ್ಮ ಅತ್ತೆ ಭಾಳ ಹರ್ಕತ ಕೂತಾಳೆ. ಅದೇನು ಅದೇನಾದದು ಆಗೇ ಬಿಡ್ಲಿ ಬಿಡು, ನಾನು ನೋಡೇ ಬಿಡ್ತೀನಿ ಒಂದು ಕೈಯ. ನಾನೇನೋ ಓಲಿ ಅಂತ ಸುಮ್ಮನೆ ಇರೋದಕ್ಕೇನೋ ಮೊದಲು ಓಡಿಸೋರು ನಮ್ಮ ಮನೆಯಿಂದ ಆಚೆಗೆ. ಅವ್ರ ಸಹವಾಸನೇ ಬೇಡ ನಮಗೆ. ನಿನ್ನಿಂದ ಕತೆ ಇಷ್ಟೆಲ್ಲ ಆಗಿದ್ದು. ಹೆಂಗೋ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿದ್ದೆ ನಾನು. ಇಬ್ಬರು ನಾಯಿಗಳು ಕಚ್ಚಾಕ್ತಂಗೆ ಕಚ್ಚಾಕ್ಬಿಟ್ಟು ನಾನು ಜೀವ ತೆಗಿತಾ ಕೂತಿದ್ದೆ.
ಅಲ್ಲಕಲ್ಲ, ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡಿಲ್ಲ ನೀನು. ಅವಳ ಪಾಡ್ಗಳು ಅಲ್ತವ ಅವಳೆ. ಬಂದಾಗ ನಂಗೆ ನಗಿತ ಮಾತಾಡ್ಬಿಟ್ರೆ ಏನು ಕಳ್ಕೊಳ್ಳೋದು ನೀನು? ಆ ಮಟ್ಟಿಗೆ ಹೊಡೆದಿದ್ಯಲ್ಲ ಮಗ ನೀನು. ಸರಿ ನೀನು ಬುದ್ಧಿ ಕಲ್ತಿರೋದು ನಿನಗೆ ಸರಿ ಅನ್ಸದ್ಲ? ಹಾಂ, ನಿನಗೆ ಹೆಚ್ಚು ಕಮ್ಮಿ ಆದಾಗ ಜನಗಳು ಏನನ್ನಕ್ಕಿಲ್ಲ ನೋಡು. ಕಟ್ಕೊಬಿಟ್ಟು ಇವನು ಹೊಡೆದು ಬಿಡ್ದವ ಎಣ್ಣ ಹಿಂಗೆ ಚಿತ್ರಹಿಂಸೆ ಕೊಟ್ನಲ್ಲ ಅಂತ ಓಸಿ ದೂರತ್ಲ ಓಸಿ ಮಾತಾಡತ್ಲ. ಒಳ್ಳೆ ಬುದ್ಧಿ ಆಟ ಆಡ್ತೀಯಲ್ಲ ನೀನು, ಹೆಂಗೆ ಗೊತ್ತಾಯ್ತು ನಿನಗೆ?
ಏ ಹೋಗು ಹೋಗು. ಅವಳು ಸೋಬಾಗಿನ ಬಾಯಿ ಬಂದಂಗೆ ಬೋದ್ರುವೆ ಅವಳು ಬೋದಂಗೆ ಬೈದ್ಲಿ ಅಂದ್ಬಿಟ್ಟು ಸುಮ್ಮನೆ ಇರ್ಬೇಕಾಗಿತ್ತಾ? ನಾನು ಇರ್ತೀನಿ ಮಾಡಿದಾಳೆ, ಅವಳಿಗೆ ಕೊಯ್ಬೇಕು ಅವಳು. ಅವಳು ಬಂದು ಎಷ್ಟು ಕೆಲಸ ಅಷ್ಟು ಮುಗಿಸ್ಕೋಬೇಕು. ನೀನು ಅನ್ಕೊಂಡಷ್ಟೇನು ಒಳ್ಳೆ ಒಳ್ಳೆ ಕೂತ್ಕೊಳ್ಳು. ಅವಳ ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು ಕಣ.
ಕೂತ್ಕೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡು ಕತೆ ಸುಮ್ಮನೆ ಇಲ್ದೋದ್ರೆ ಮಾತಾಡ ಮಗ ನೀನು. ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಮಾತಾಡೋ ಮಾತ್ಗಳು ನಂಗೆ ಸಾಟೆ ಗುಡಿ ಹಾಕಿರಕಲ್ಲ, ನೀನು ಏನಾರು ಅನ್ಕೋ ನೀನು.
ನೋಡವ, ನಿನ್ಗೆ ಹಿಡಿಲಿ ಬಿಡ್ಲಿ, ನನ್ಗೆ ಅವಳು ಕಂಡ್ರೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ. ಸುಮ್ಮನೆ ನಾನು ತಲೆ ತಿನ್ಬಿಡ ನೀನು, ಹೋಗು.
ಓ, ನಿನ್ನಂತ ನೀ ಇರ್ಬೇಕಾದ್ ಬಿಡು ನಿನ್ನಂತೇನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು. ಆ ಪಟ್ಟೆ ನಿಂಗೆ ಇಷ್ಟ ಇರಲಿ ಕಷ್ಟ ಇರ್ಲಿಕ್ಕಲ್ಲ, ಯಾಕೆ ಹೊಡೆದೆ ನೀನು? ಮಕ ಮುಸುಡೆ ಯಾಕೆ ಕುದಿಸಿದಿ ನೀನು?
ಅವ ಸೌಭಾಗ್ಯನ್ಗೆ ಹೆಂಗೆ ಹೆಂಗೆ ಮಾತಾಡೋದು ಗೊತ್ತಾ ಅವಳು? ಅವಳು ಏನಾದ್ರು ಅನ್ಸ್ಕೊಂಡು ಕುತ್ಕೊಳಕ್ಕಾದ ಸುಮ್ಮನೆ ಕುತ್ಕೊಂಡು ನೀನು. ನಿನಗೇನು ಗೊತ್ತು? ನೀನು ಒಳ್ಳೆ ತಲೆ ತಿನ್ಬಿಡ ನೀನು.
ಕನಪ್ಪ, ತಲೆ ತಿಂತೀನಿ ನನ್ನ ತಲೆಯ ಹೋಗಲ್ಲ, ಏನಾರು ಮಾಡ್ಕೋಗಲ್ಲ ನನಗೇನು. ನಾನು ಹೇಳಕ್ ಬರ್ತೀನಲ್ಲ, ನನ್ನ ಬುದ್ಧಿ ಇಲ್ಲಕತ್ತೆ ನಿಮಗೆ. ಬುದ್ಧಿ ಇಲ್ಲಕತ್ ಬಿಡ್ರಲ್ಲ ಮಗ ನನಗೆ. ನನಗೆ ಬುದ್ಧಿ ಇಲ್ಲ ಅನ್ಬೇಕು ಈಗ ಅಷ್ಟೇ, ಇನ್ನೇನು ಇಲ್ಲ. ಅಲ್ಲ, ತಿರ್ಗಾ ಹೆಂಗೆ ಮಾತಾಡ್ತಾನೆ ನೋಡು, ಎಷ್ಟು ಮಟ್ಟಿಗೆ ಮಾತಾಡ್ತಾನೆ ಅಂತ. ಒಡೆದು ಹೊಡೆದ್ಬಿಟ್ಟು ಮಕ್ಕಳನ್ನ ಊದಿಸ್ ಮಡಗಿದ್ದಿ ಹೋಗು. ಪೊಲೀಸ್ ಸ್ಟೇಷನ್ಗೂ ನ್ಯಾಯಕ್ಕೆ ಕೊಟ್ಟಾಗ ಯಾರಿಗೂ ಹೋಗಿತ್ತಾರ ಗೊತ್ತಾ? ಅವತ್ತೆಲ್ಲ ಲದಿ ತಿಂತಿದೆಯಾ ತಾಲಿ ಕಟ್ಟಾಗ ಅಂತ ಉಗಿಯೋದು ಯಾರು ಹೇಳಿ ನಿಂಗೆ ಉಗಿಯೋದು ಗೊತ್ತಾ? ಏನು ನೀನು ಚಂದ ಅನ್ನಕ್ಕಿಲ್ಲ.
ಏನಾರೇ ಅಲ್ಲಿ ಕಣವ, ನನಗಂತೂ ಅವಳು ಕಂಡ್ರೆ ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ ಅಷ್ಟೇ. ಸುಮ್ಮನೆ ನೀನು ತಲೆ ತಿನ್ಬಿಡ ನನ್ನ.
ಇಷ್ಟ ಇಲ್ಲ. ಅವತ್ತು ತಾಲಿ ಕಟ್ಟಕ್ಕೆ ಏನಿತ್ತು ಹೇಳಿದೆ ಅವತ್ತು, ನನ್ನ ಕ ಬಿಲ್ಕುಲ್ ಕಟ್ಟಕ್ಕಿಲ್ಲ ಅಂತ ನಾನೇನೋ ಹೇಳ್ದೆ. ಮನೇಲಿ ಮಕ್ಳು ಇಲ್ವಲ್ಲ, ಮಕ್ಕಳು ಅಲ್ಲಿ ಏನ್ಬಿಟ್ಟು ಆಸೆಯಿಂದ. ಅವ್ನು ನಿನಗೆ ಇಷ್ಟ ಇಲ್ಲ ಅಂದಮೇಲೆ ಹೇಳ್ಬೇಕಾಗಿತ್ತು ಕಣ ನೀನು, ಕಂಡೀಷನಾಗ ಹಾಕಿರ ಅಂತ. ತಾಲಿ ಕಟ್ಬಿಟ್ಟು ಇವತ್ತಿಗೆ ಬುಗುಳಿದ್ರೆ ಅದಲ್ಲ ನೀನು ನಿನ್ನ ಬಾಯಲ್ಲಿ ಮುಣಕ ನಿನ್ನ ವಾಡ್ದು ಮಕ ಮುಸುಡಿ ಏನೇ ಆದ್ರೂ ಒಂಚೂರು ಮುನ್ಸತ್ವ ಅನ್ನೋದು ಇರಬೇಕು ನಿನಗೆ. ಮರುವಾದಿಂದ ನಗ್ನಗಿತ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇರೋದ್ ಕಲಿ ನೀನು. ನಾನು ಸುಮ್ಮನೆ ಇರಕ್ಕಿಲ್ಲ ನಿನಗೆ. ನನ್ನ ತಮ್ಮನ ಮಗಳು ಕಲ್ಲ ಸಾಲ್ಕೆ ನನ್ಗೆ ಹೊಟ್ಟೆ ಉರಿಕಿಲ್ಲ, ನನಗೆ ಹೊಟ್ಟೆ ಉರಿಕಿಲ್ಲ ಹೇಳು. ಏನಂಗೆ ಮಕ ಮಾಡಿ ಕುಣ್ಸಿದೆಯಲ್ಲ, ಬೆಣ್ಣು ನೋಡ್ರೆ ನನಗೆ ಹೊಟ್ಟೆ ಉರಿತದೆ. ಅದೇನು ನಿನ್ಗೇನು ಮುನ್ಸತ್ವ ಇಲ್ವಾ? ಹೋಗಲ್ಲ ಹಾಸ್ಪಿಟ್ಲ್ ಕರ್ಕೊ ಹೋಗಳೆ, ಹೋಗಿ ಜೊತೆಲಿ ಅದೇನು ತೋರ್ಸ್ಕೊಬರೋ ಹಾಸ್ಪಿಟ್ಲ್ಗೆ ಹೋಗಿ.
ಓ ನಿನಗೆ ಟಾರ್ಗೆಟ್ ಹೋಗಿದೆ ನಿನಗೆ. ನಾನು ಹೋಗಿಲ್ಲ ಕಣೋ ನಾನು. ಸುಮ್ಮನೆ ನನಗೂ ಹುಚ್ಚಿಸ್ಬಿಡ ನನಗೆ. ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಹದಿನಾರು ಸತಿ ಹೇಳಾರ? ಹೋಗು, ನಾನು ಹೋಯ್ಕಿಲಕತ್ತೆ ನನಗೆ. ಓ ಸರಿ ಕಂದ್ಬಿಡು, ನಿಂದೊಳೆ ಚೆನ್ನಾಗಿ ಹೇಳ್ತಾ ಇದೀನಿ ನೀನು. ಇಷ್ಟ ಇಲ್ಲ ಅಂತಂದ್ಮೇಲೆ ಹೆಂಗೆ ಹೋಗಕ್ಕದ ನಾನು? ಹೆಂಗೆ ಹೋಗಕ್ಕದ ಹೇಳು.
ಏನು ಇಷ್ಟ ಇಲ್ವಲ್ಲ ಯಾಕ್ಲಂಗೆ ಗಾಡಿಯ ನೀನು? ನಿಮ್ಮ ಜಾಸ್ತಿ ನಂಗೆ ಆಯ್ಕಿಲಕ್ಕ ಹೋಗಪ್ಪ ತಾಗೆ. ಥೂ, ಈಗ ಈಗ ನೀನು ಓದೇ ಒಯ್ಕಿರು ಹೇಳಿಗ ನೀನು. ನಾನು ನಿಜಕ್ಕೂ ನಂಗೆ ಮಾತ್ರ ಹುಚ್ಚು ಬಂದಂಗಾಯ್ತು ಮಗ ನೀನು ಹಿಂಗೆ ಆಡೋರು ನೀನು. ಯಾಕೆ ಹಿಂಗೆ ಆಡ್ತಾಯಿದ್ದೆ ನೀನು? ಹೇಳ್ತೆ ಅಂತಾನೆ ಹೇಳ್ದಷ್ಟ ಕೇಳು ನೀನು. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನನ್ನ ನೀನು? ಯಾಕೆ ಹೊಟ್ಟೆ ಉರ್ಸಿ ಹಿಂಗೆ ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಕೇಳ ನೀನು. ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು. ಏನು ನೀನೇ ಸರಿ ಎಲ್ಲ ಮಾತ್ಕೊಳ್ತೀರ ನೀನು? ಅಲ್ಲ ಹೆಂಗೆ ಆಡ್ತಾನೆ ನೋಡು. ಹೋಗು ಅಂತ ಹೇಳ್ತಂತಾನೆ ಹೋಗಿ ನೋಡ್ಕೊಂಡು ಒಂದು ಕೆ ಜಿ ಹಣ್ಣು ಗಿಣ್ಣು ತಗೊಂಡು ಕೊಟ್ಬಿಟ್ಟು ಬಾ. ಹೋಗು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ. ಅದೇನಂದಾರು ಡಾಕ್ಟ್ರು ಎಲ್ಲರೇ ನನ್ನ ಗಂಡ ಹೊಡ್ದ ಅಂತಂದ್ರೆ ಜೈಲ್ಗೆ ಹಾಕತ್ತಾರೆ ಗೊತ್ತಾ? ಹೋಗು ಒಳ್ಳೆ ಮತ್ತಲ್ಲಿ ಹೇಳ್ತಾವ್ ನಿನಗೆ. ಸುಮ್ಮನೆ ನಗ್ನಗಿತ್ತ ಬಾ, ಚೆನ್ನಾಗಿರು. ಗೊತ್ತೋ ಗೊತ್ತಿಲ್ದಾನೆ ಯಾಕೆ ಕಟ್ಕೊಬಿಟ್ಟಿದೀಯೇ? ಹಣೆ ಬರ ಏನೋ, ಹಣೆ ಬರಿಲ್ದಾನೆ ಏನೂ ಹಾಕಿಲ್ಲ. ಹಣೆ ಬರ ಇರೋದಕ್ಕೆ ಆಗಿರೋದು. ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ಹೇಳಿದ ಮಾತಾ ಕೇಳುವ ನೀನು. ನಮ್ಮ ಜೀವ ತೆಗಿಬೇಡ ನೀನು. ನನಗೆ ನಿಮ್ದಿಲ್ದಂಗೆ ಮಾಡ್ಬೇಕನಪ್ಪ, ನೀನು ಕಾಲು ಕಟ್ಕೊತೀನಿ. ಜನಗಳು ಹುಗ್ದು ಬಿಟ್ಟವ್ರು ಕ್ಯಾಕರ್ಸ್ ಮಕ್ಕೆ ನಮ್ಗಳ್ಗೆ. ಇವು ಅಮ್ಮನಿಗೆ ಹಾಕ್ಬೇಕಾಗಿತ್ತು ಮಾಡ್ಕೊಬಿಟ್ಟು ಈಗ ಸೊಸೆ ಬಳಸ್ತಾನೆ ಓಡಿಸಿ ವನವಾಸ ಹತ್ಸೊಳೆ ಅನ್ಕೊಂಡು ಹೋಗಿಲ್ಲ. ನಿಮ್ಮ ಅತ್ತೆ ಊರವ್ರಿಗೆಲ್ಲ ಸಾರ್ಕ ಬರ್ತಾಳೆ, ಅವಳು ಬಾಯಿ ಸರಿಲ್ಲ. ನಾವ್ಯಾಕ್ಲ ಬೇರೆ ಬಾಯಿಗೆ ಆರಾಯಬೇಕು? ನಿಂಗೆ ಗೊತ್ತಾಯ್ಕಿಲ್ಲ ನಿನಗೆ? ಓಲೆ ಓಲೆ ನೋಡ್ಕೊಂಡು ನಗ್ನಗ್ತಾ ಮಾತಾಡ್ಸ್ಬಿಟ್ಟು ಬರೋಲ್ಲ. ಓಲ ಕಾಸನ್ನು ಕೊಟ್ಟು ಕಳ್ಸೀನಿ, ನಿನಗೂ ಕೊಡ್ತೀನಿ ನಡಿ ಮನೆಗೆ. ಹೋಗ್ಬಿಟ್ಟು ತೋರ್ಸ್ಕೊಂಡು ಬರೋಗು. ಏನು ಸೊಬ್ಬಾಗೆ ಬೇಡ ಅಂತಾಳ. ನಾನು ಸೊಸೆನ ಕರ್ಬ್ಲಿಲ್ಲ, ಕರ್ಬಿಲಿ ಹೇಳು. ಅವಳೇ ಹೇಳಕ್ಕಿಲ್ವಾ? ಏನೋ ಗೊತ್ತೋ ಗೊತ್ತಿಲ್ಲ ಮದುವೆ ಆಗಿವಿ, ಅವಳಿಗೂ ಇಲ್ಲೇ ಇರಲಿ ಅಂತಲೇ ಹೇಳ್ತಾಳೆ ಪಾಪ ನನ್ನ ಸೊಸೆ. ನಾನೇ ಸುಮ್ಮನೆ ಏನು ಮಾಡಕ್ಕೆ ಅಂದ್ಬಿಟ್ಟು ನಾನು ಇಲ್ಲಿ ಅಂಟಿಸ್ಕೊಬೇಡ್ದು ಅಂತ ಅಂಟಿಸ್ಕೊಂಡಿದ್ದೆ ಅಷ್ಟೇ ಕಲ ಮಗ. ನೋಡು, ಸೌಭಾಗ್ಯನೇ ಒಪ್ಕೊಂಡ್ಮೇಲೆ ನಿನಗೇನು ನೆಮ್ಮದಿಗಿರೋದು ಕಲಿಬೇಕು. ಓಲೆ ಹೋಗಿ ನೋಡ್ಕೊಬರಲ್ಲ ಹೋಗಿ, ಸುಮ್ಮನೆ ನೀನು ತಲೆ ತಿನ್ಬೇಡ ನೀನು.
ಏನು ತಲೆ ತಿಂದರು? ಏನೋ ತಲೆ ತಿಂದರು? ನಾನು ಹೋಯ್ಕಿಲಕತ್ತ ಹೋಗು, ನನಗೆ ಇಷ್ಟ ಇಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು?
ನೀನು ಎಷ್ಟು ಸತಿ ಹೇಳಿದ್ರು ಅಷ್ಟೇ ಮಗ. ನಾನು ಹೇಳ್ದಂಗೆ ನೀನು ಕೇಳು, ನೀನು ಹೇಳ್ದಂಗೆ ನಾನು ಕೇಳಕ್ಕಿಲ್ಲ, ಸರಿಯಾ? ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು. ಹೋಗ್ಬಿಟ್ಟು ಮುರುವದಿಂದ ಅದೇನು ಹೋಗಿ ನೋಡ್ಕೊಂಡು ಬರೋಗು ಅಷ್ಟೇ ನಂಗೆ ಬೇಕಾಗಿರೋದು. ಸುಮ್ಮನೆ ನನಗೆ ಹುಚ್ಚು ಬರ್ಸ್ಬೇಡ ಮಗ, ಈಗಲೇ ಭಾಳ ತಲೆನೋವು ಬಂದ್ಬಿಟ್ಟದ ನನಗೆ, ಸರಿಯಾ? ಏನು ಹೊತ್ಕೊಂಡು ಕರ್ಕೊಂಡು ಬಾಯ್ ಬಿಡ್ಕೊಳಕ್ಕೆ ಬಂದಿದ್ಲು ಕಣಪ್ಪ. ಮನೇಲಿ ಬಸ್ರಿ ಹೆಂಗ್ಸು ಇವಳು ಬಾಯ್ ಬಿಡ್ಕೊತ ನಿಂತ್ಕೊಂಡ್ರೆ ಜನ ಏನಕ್ಕಿಲ್ಲ. ಜನ ಹೆಂಗಾರೆ ಅಲ್ಲಿ ಮನೇಲಿ ಅಷ್ಟೊತ್ತಲ್ಲಿ ಇಷ್ಟೊತ್ತು ಸಾಪ ದುಪ್ಪ ಹಾಕಿದ್ರೆ ಹೊಟ್ಟೆ ಮಗಿನ ಗತಿ ಏನ್ಲ? ಮುಂಡ್ಯಾರ ಸರಿಲ್ಲ ಮೊದಲೇ. ನೀನು ನನ್ನ ಹೇಳಕ್ ಕೇಳು ಮಗ, ಸುಮ್ಮನೆ ನಗ್ನಗಿತ್ತವ ಇರೋದ್ ಕಲಿ ನೀನು ಅಷ್ಟೇ. ಹೋಗು ಮೊದಲು ಹೋಗಿ ನೋಡ್ಕೊಬರೋಕೆ ಹೋಗಿ ಅವಳ ನೋಡ್ಕೊಂಡು ಬೇಜಾರು ಮಾಡ್ಕೊಬೇಡ ಅಂತ ಹೇಳ್ಬಿಟ್ಟು ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಒಂದು ಕೆಜಿ ಹಣ್ಣು ತಗೊಂಡು ಕೊಟ್ಬಿಟ್ಟು ಬರೋಕೆ ಹೋಗಿ. ಹೋದ್ಲು ಹಾಸ್ಪಿಟ್ಲಿಗೆ ಹೋರ ನೀನು. ಹೋಗು ನೋಡೋದು ಅದೇನಂದ್ರೆ ಡಾಕ್ಟ್ರು ಏನು ಅಷ್ಟ್ರ ಮಟ್ಟ ಹೊಡ್ದಾರ ಹೊಡಿತೀನಿ ಅಂದ್ಬಿಟ್ಟು ಮುನ್ಸತ್ವ ಇರಬೇಕು. ಮುನ್ಸಂಗೆ ಯಾವುದೇ ಆದ್ರೂ ಮುನ್ಸತ್ವನೇ ಇಲ್ಲಕತ್ತ ಹೋಗು ನಿನಗೆ. ಸುಮ್ಮನೆ ಮುನ್ಸತ್ವ ಇಲ್ದಂಗೆ ಆಡ್ಬೇಡ್ದು ಕಲ. ಓ ಮನ್ಸನ್ಗೂ ಮೃಗಕ್ಕೂ ಏನಾರ ವ್ಯತ್ಯಾಸ? ನಿನಗೆ ಹೊಡೆದಿದೆಯಲ್ಲ ನೀನು, ಪ್ರಾಣಿಲ್ಲ ನೀನು. ಓ
ಹ್ಞೂ, ಸೌಭಾಗ್ಯನ ಬಗ್ಗೆನೇ ಮಾತಾಡ್ತಾಳೆ, ನನ್ನ ಕೋಪ ತಕ್ಕಿಲ್ವಾ?
ಏನ್ ಸೌಭಾಗ್ಯನ ಬಗ್ಗೆ ಏನು ಮಾತಾಡಕ್ ಬಂದಿದ್ದು? ಓಲ ಬಾಯಿ ಮುಚ್ಕೊಂಡು ಸುಮ್ಮನೆ ಮಗತ್ತಾಗೆ. ನೀನೊಳೆ ಹಿಡ್ದು ಮುಷ್ಟಿ ಆಡ್ಬೇಡ ನೀನು. ಹೆಂಗಾಡ್ತೀಯ ನೋಡು ನೀನು. ಹಿಂಗ ಆಡ್ರ ಚಂದ ಕಣಪ್ಪ, ಚಂದ ಅಂತಾರೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಇರ್ಬೇಕು ಮಕ್ಕಳು. ಸುಮ್ಮನೆ ಹೇಳ್ದಷ್ಟು ಕೇಳು ಮಗ ನೀನು. ಹೋಗಪ್ಪ, ಓಲ ಓಟ್ ಬರಲ್ಲ ಓಲ. ನಿಂದ ಅಮ್ಮಯ್ಯ ಓಲ, ನಿನ್ ಕಾರ್ಗಾರ ಬೀಳ್ತೀನಿ ಹೋಗು. ನೀನು ಜನಗಳು ಗೊತ್ತಾದ್ರೆ ಉಗಿತಾರಕ್ಕೆಲ್ಲ ಆಡ್ಕತಾರೆ ಆಡ್ಕತಾರೆ. ತಮ್ಮನ ಮಗಳು ತಂದ್ಬಿಟ್ಟು ಹಿಂಗೆಲ್ಲ ವನವಾಸ ತಸ್ತಾಳೆ ಅಂತ ನನಗೆ ಎಷ್ಟು ಉಗಿತಾರ ಗೊತ್ತಾಲಿಯ. ಹೋಗು ಹೋಗಿ ನೋಡ್ಕೊಬರಕ್ ಹೋಗಿ ನೋಡ್ಕೊಬರಕ್ ಸುಮ್ಮನೆ.
ಸರಿ ಆಯಿತು ಬಿಡು, ಹೋಯ್ತೀನಿ. ನಮ್ಮನೇಲಿ ನಿಮ್ದೆಗಿರ ಕೊಟ್ಟಿರಿ. ನಾನು ಆವತ್ತೇ ಹೇಳ್ದೆ, ನಾನು ಆಯ್ಕಿಲ್ಲ ಕಣಮ್ಮ, ನಾನು ಆಯ್ಕಿಲ್ಲ ಅಂತ. ನನ್ನ ಮಾತನ್ನೇ ಕೇಳಕ್ಕಿರಲ್ಲ ನೀನು, ಒಳ್ಳೆ ಹುಚ್ಚಿಡಿಸ್ತೀಯ ನೀನು. ನನ್ನ ಮಾತು ಕೇಳಿದ್ರೆ ಇವತ್ತು ನಾನು ನಿಮ್ದೆಗಿರೋನು. ನನ್ನ ನನ್ನ ಮಾತನ್ನು ಕೇಳಕ್ಕಿಲ್ಲ, ನಾನು ನಿಮ್ದೆಗಿರಕ್ಕೂ ಬಿಡಕ್ಕಿಲ್ಲ ಅಂದ್ಬಿಡು ನೀನು. ನಾನು ನಿಮ್ದೆಗಿರೋದು ಇಷ್ಟ ಇಲ್ಲ ಅದಕ್ಕೆ ನೀನು ಅವಳು ತಂದು ನನ್ನ ತಲೆ ಕಟ್ಟಾಕಿದ್ದು ಕತೆ. ಥೂ, ಏನು ಗೋಳ ಕಣೆ ನಮ್ಮ ಜೊತೆಗೆ.
ಸರಿ ಆಯ್ತು ಹೋಗ್ಲ ಮಗ, ಯಾಕ್ಲಂಗ ಅಡಿಯ ನೀನು? ಹೋಗಪ್ಪ ಹೋಗು, ಆಯ್ತು. ನಿಂದ ಅಮ್ಮಯ್ಯ ಅಂತೀನಿ ಹೋಗು. ತಪ್ಪಾಯ್ತು, ನಿನ್ ಕಾರ್ಗಾರ ಬೀಳಣ ಹೋಗತ್ತಾಗ. ಇನ್ನೇನು ಮಾಡೋದು, ತಪ್ಪು ಮಾಡಿರೋ ತಪ್ಪು.
ಹ್ಞೂ, ಹಿಂಗೆಲ್ಲ ಅಂದು ಬಾಯಿ ಬೇರೆ ಕಟ್ಟಾಕ್ತೀಯ ನೀನು. ಹೋಗು ಆಯ್ತು, ಹೋಗಿ ನೋಡ್ಕೊಬತ್ತೀನಂತೆ.
ಮಗ ಹೋಗ, ಗಂಟು ತಗೊಂಡೋಲ್ಲ, ಹಂಗೆ ಹೋಗ್ಬೇಡ.
ಹ್ಞೂ, ಹಣ್ಣು ಬೇರೆ ತಗೋಯ್ತಾರಕತ್ತ ಹೋಗು.
ತಗೋ ಹೋಗು, ಕಾಸು ಬೇಕಾ?
ಬೇಡ ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.